ಪಾಂಡವಪುರ ಪಟ್ಟಣದ ಬಿಜೆಪಿ ಕಾರ್ಯಕರ್ತ ಬಳಗಟ್ಟ ಅಶೋಕ್ ರವರು ಹೊಸದಾಗಿ ನಿರ್ಮಿಸಿರುವ ಕಮಲ ನಿವಾಸಕ್ಕೆ ಹಾಸನದ ಬಿಜೆಪಿ ಮಾಜಿ ಶಾಸಕ ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾದಂತಹ ಪ್ರೀತಮ್ ಗೌಡ ಹಾಗೂ ಬಿಜೆಪಿ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್ ರವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅಶೋಕ್ ಕುಟುಂಬಸ್ಥರಿಂದ ಗಣ್ಯರಿಗೆ ಅಭಿನಂದಿಸಲಾಯಿತು. ಇತ್ತೀಚಿನ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ಹೇಳಿಕೆ ಹಾಗೂ ಪ್ರತಿಹೇಳಿಕೆ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಮ್ ಗೌಡರವರು, ಮೈತ್ರಿ ಬದ್ಧತೆ ಕುರಿತು ಕೆಲ ವಿಚಾರ ಮಾತಾಡಿದ್ದು ನಿಜ. ಯಾರೂ ಬಹಿರಂಗ ಹೇಳಿಕೆ ಕೊಡಬಾರದು ಎನ್ನುವುದನ್ನು ಅವರೂ ಪಾಲಿಸಬೇಕು, ನಾನೂ ಪಾಲಿಸಬೇಕು. ಮೈತ್ರಿಯಿಂದ ಸಿಎಂ ಯಾರು ಆಗ್ತಾರೆ, ಯಾವ್ಯಾವ ಕ್ಷೇತ್ರಕ್ಕೆ ಯಾರಿಗೆ ಟಿಕೆಟ್ ಎನ್ನುವುದರ ಬಗ್ಗೆ ಯಾರೂ ಚರ್ಚಿಸುವಂತಿಲ್ಲ. ಈ ಬಗ್ಗೆ ದೆಹಲಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಮೈತ್ರಿ ಧರ್ಮಕ್ಕೆ ಎಲ್ಲರೂ ಬದ್ಧರಾಗಿರಬೇಕು. ಹಾದಿ ಬೀದಿಲಿ ಚರ್ಚೆ ಮಾಡಂಗಿಲ್ಲ. ಪ್ರೀತಮ್ ಗೌಡ ಇನ್ಮುಂದೆ ವೈಲೆಂಟೂ ಅಲ್ಲ, ಸೈಲೆಂಟೂ ಅಲ್ಲ. ನಾನೊಬ್ಬ ಟಾಸ್ಕ್ ಮಾಸ್ಟರ್. ನನ್ನ ಟಾಸ್ಕ್ ಕಂಪ್ಲೀಟ್ ಆಗಿದೆ. ನಾನಿನ್ನು ಫುಲ್ ಸೈಲೆಂಟ್ ಎಂದು ಸ್ಪಷ್ಟಪಡಿಸಿದರು.
ಅದು ಗೊಂದಲದ ಹೇಳಿಕೆ ಕೊಡೋಕ್ಕೆ ಯಾರೂ ಕೂಡ ಪ್ರಯತ್ನ ಪಡಬಾರ್ದು. ಅದು ಪ್ರೀತಮ್ ಗೌಡ್ರನ್ನು ಒಳಗೊಂಡಂತೆ ಜನತಾದಳದ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಅವರು ಸೇರಿದಂತೆ ಯಾರೂ ಕೂಡ ಗೊಂದಲದ ಹೇಳಿಕೆ ಕೊಡಬಾರ್ದು ಅನ್ನೋಂಥದ್ದೇ ನಮ್ಮದು ರಿಕ್ವೆಸ್ಟ್ ಇರೋದು. ಅದಕ್ಕೆ ನಾವು ಬದ್ಧವಾಗಿದ್ದೀವಿ, ಅವರು ಬದ್ಧವಾಗಿದ್ದಾರೆ. ನಾರಾಯಣ್ ಗೌಡ್ರಾಗಲಿ, ಪ್ರೀತಮ್ ಗೌಡ್ರಾಗಲಿ, ನಿಖಿಲ್ ಕುಮಾರಸ್ವಾಮಿ ಆಗಲಿ, ಯಾರೂ ಕೂಡ ಗೊಂದಲವನ್ನು ಮಾಡಬಾರ್ದು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಹಾಗಾಗಿ ಯಾರು ಕೂಡ ಅದನ್ನು ಮಾತಾಡೋದಿಲ್ಲ ಅನ್ನೋಂಥದ್ದು ನನ್ನ ನಂಬಿಕೆ, ನನ್ನ ಸೇರಿದಂತೆ.
ಬಟ್ ನಿಮ್ಮ ಹೇಳಿಕೆ ಮೇಲೆ ಈ ರೀತಿಯಾದಂಥ ಚರ್ಚೆಗಳು ನಡೀತಾ ಇರುವಂಥದ್ದು ಸರ್.
ಅದು ಮಾಧ್ಯಮದ ಸ್ನೇಹಿತರು ನಾನು ಹೇಳಿದ್ದನ್ನು ಅವ್ರಿಗೆ ಮನವರಿಕೆ ಮಾಡೋಂಥ ಪ್ರಯತ್ನ ಮಾಡಿಕೊಟ್ಟಿದ್ರೆ, ಅದು ಒಂದು ವಾರ 10 ದಿನದ ಮುಂಚೆ ಅವರು ಹೇಳಿದಂಥ ಹೇಳಿಕೆಗೆ ನೀವುಗಳು ಮಹತ್ವ ಕೊಟ್ಟಿದ್ರೆ ಬಹುಶಃ ನಾನು ಹೇಳೋಕ್ಕಿಂತ ಮುಂಚೆನೇ ಈ ಒಂದು ಏನು ಚರ್ಚೆ ಆಗ್ತಿದೆ ಅದಕ್ಕೆ ಮಹತ್ವ ಬರ್ತಿತ್ತು. ನೀವುಗಳು ಪ್ರೀತಮ್ ಗೌಡ ಹೇಳಿದ ನಂತರ ಆ ವಿಚಾರವನ್ನು ಎತ್ಕೊಂಡಿರೋದ್ ಕಾರಣ ನನ್ನ ಹೇಳಿಕೆಯಿಂದ ಅಂತೇಳಿ ಅನಿಸಿದೆ. ನಮ್ಮ ಕಾರ್ಯಕರ್ತರು ಅಲ್ಲ, ಕಾರಣ ಏನಿಲ್ಲ, ನಾವು ಬಹಿರಂಗವಾಗಿ ಮಾತಾಡಬಾರ್ದು ಅಂತ ಅವ್ರ ಅಪೇಕ್ಷೆ ಇದೆ, ಅವರು ಬಹಿರಂಗವಾಗಿ ಮಾತಾಡಬಾರ್ದು ಅಂತ ನಮ್ಮ ಕಾರ್ಯಕರ್ತರ ಅಪೇಕ್ಷೆ ಇದೆ.
ಯಾವ ಕಾರಣಕ್ಕೆ ಸರ್ ಈ ಥರ ಆಗಿತ್ತು?
ಹಾಗಾಗಿ ಈಗ ಅವ್ರಿಗೂ ಅರ್ಥ ಆಗಿದೆ, ನಮಗೂ ಅರ್ಥ ಆಗಿದೆ. NDA ನೇತೃತ್ವದಲ್ಲಿ ತೀರ್ಮಾನ ಆಗಂತ ಡೆಲ್ಲಿಲಿ ಯಾವುದೇ ಟಿಕೆಟ್ ವಿಚಾರನೂ ಮಾತಾಡಬಾರ್ದು, ಮುಖ್ಯಮಂತ್ರಿ ಯಾರು ಅನ್ನೋಂಥದ್ದು ಮಾತಾಡಬಾರ್ದು ಅನ್ನೋಂಥದ್ದು ಅವ್ರಿಗೂ ಮನವರಿಕೆ ಆಗಿದೆ, ನಮಗೂ ಗೊತ್ತಿತ್ತು. ನಾವು ಅವ್ರ ದಾರಿಲೇ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲದಿರೋ ರೀತಿ ಅವರು ನಾವು ಒಟ್ಟಿಗೆ ಸಹಕಾರದಿಂದ ಮಾಡೋಂಥದ್ದು ಮಾಡ್ತೀವಿ.
ಅಂದ್ರೆ ಅವ್ರು ಮಾತಾಡಿದೀವಿ, ಅದಕ್ಕೆ ಮಾತಾಡಿದ್ವಿ.
ವೇದಿಕೆ ಬಂದು ಚರ್ಚೆ ಮಾಡಿ ಅಂತ ಹೇಳ್ತಾರೆ, ಹಾದಿ ಬೀದಿ ಚರ್ಚೆ ಮಾಡಬೇಡಿ.
ಅಲ್ಲ, ಹಾದಿಲ್ ಬೀದಿಲ್ ಮಾತಾಡಿದ್ದಕ್ಕೆ ಕಾರ್ಯಕರ್ತರು ಮನ್ಸು ಬೇಜಾರಾಗಿದ್ದ ಕಾರಣ ಇವಾಗ ನಾವು ಮಾತಾಡಿದ ನಂತರ ಯಾರು ಮಾತಾಡಬಾರ್ದು ಅಂತೇಳಿ ಹೇಳಿ ಒಂದು ಮನಸ್ಥಿತಿ ಆಗಬೇಕು ಅಂತೇಳಿ ಅಪೇಕ್ಷೆ ಪಟ್ಟಿದ್ರೆ ಅದಕ್ಕೆ ನಾವು ಕೂಡ ಬದ್ಧವಾಗಿರೋಂಥ ಕೆಲಸವನ್ನು ಮಾಡ್ತೀವಿ, ಅವರು ಬದ್ಧವಾಗಿರೋಂಥ ಕೆಲಸ ಮಾಡ್ತೀವಿ ಅಂತ ಮೊನ್ನೆ ಹೇಳಿದ್ದಾರೆ. ಸ್ವಾಗತ ಒಳ್ಳೆ ದೃಷ್ಟಿಯಿಂದ ಹೇಳಿದ್ದಾರೆ ಅಲಯನ್ಸಿಂದು. ಹಂಗಾಗಿ ಅವರು ಫಾಲೋ ಮಾಡ್ತಿರೋದ್ರಿಂದ ನಮ್ಮ ಪಕ್ಷದ ವತಿಯಿಂದನೂ ಎಲ್ಲ ನಾಯಕರುಗಳು ಫಾಲೋ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಹಾಗಾದ್ರೆ ನಿಖಿಲ್ ಹೇಳಿಕೆಯಿಂದಲೇ ಶುರುವಾಗಿದ್ದ ಸರ್ ಅಂತ.
ಸೈಲೆಂಟ್ ಆಗ್ಬಿಟ್ರ ಅಂತ ಸರ್ ಪ್ರೀತಮ್ ಗೌಡ್ರು.
ಅಲ್ಲ, ಹಾದಿ ಬೀದಿಲಿ ಚರ್ಚೆ ಮಾಡಬಾರ್ದು ಅಂತ ಹೇಳಿದ್ಮೇಲೆ ಈಗ ಮತ್ತೆ ಚರ್ಚೆ ಆಗೋದು ಬೇಡ. ಹಾಗಾಗಿ ಅವರು ಆ ವಿಚಾರವನ್ನು ಅವರು ಭಾಳ ಆಗ್ರಹಪೂರ್ವಕವಾಗಿ ಹೇಳಿದ್ದಾರೆ. ಹಂಗಾಗಿ ಅವ್ರದ್ದು ಯೋಚನೆ ಸರಿ ಇರುತ್ತೆ. ಅವ್ರು ಹೇಳಿರೋ ಅಂಥದ್ದನ್ನು ಅವ್ರು ಫಾಲೋ ಮಾಡ್ತಿರೋದ್ರಿಂದ ನಾವು ಕೂಡ ಮೈತ್ರಿ ಧರ್ಮವನ್ನು ಪಾಲನೆ ಮಾಡಬೇಕು. ನಾವು ಮೈತ್ರಿ ಪರವಾಗಿರೋ ಅಂಥವ್ರು, ಯಾವುದೇ ಗೊಂದಲ ಆಗಬಾರ್ದು ಅಂತಿರೋಂಥವ್ರು. ನಮ್ಮ ಉದ್ದೇಶನೂ ಅದೇ ಆಗಿದ್ದರಿಂದ ಅವ್ರು ಹೇಳಿದ ಮಾತನ್ನು ಅವರು ಅನುಸರಿಸ್ಕೊಂಡು ನಾವು ಅನುಸರಿಸೋಂಥ ಕೆಲಸವನ್ನು ಮಾಡೋಣ.
ಸಭೆ
ಸೋಮಣ್ಣ ಅವರು ಕೂಡ ಟೀಕೆ ಮಾಡಿದ್ರು ಸರ್ ನಿಮ್ಮ ಹೇಳಿಕೆ ಮೇಲೆ.
ಅಲ್ಲ, ಮೊನ್ನೆ ವೈಲೆಂಟ್ ಆದ್ರಂತ ಸೈಲೆಂಟ್ ಆದ್ರ ಅಂತ ಸರ್ ಪ್ರೀತಮ್ ಗೌಡ್ರು ಏನಾದ್ರು ಸೂಚನೆ ಕೊಟ್ಟಿದ್ರ?
ನಾನು ಯಾವ್ದಾದ್ರು ವಿಚಾರವನ್ನು ಮಂಡಿಸಿದ್ರೆ ಲಾಜಿಕಲ್ ಎಂಡಿಗೆ ತಗೊಂಡೋಗ್ಬೇಕು ಅಂತ ಹೇಳೋದು. ನನ್ನ ಮನವಿ ಏನಿತ್ತು, ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಂಗಿಲ್ಲ, ಯಾರು ಕ್ಷೇತ್ರದಲ್ಲಿ ಕ್ಯಾಂಡಿಡೇಟು ಅಂತ ಹೇಳಂಗಿಲ್ಲ ಅಂತೇಳಿ ನಾನು ವಿಚಾರವನ್ನು ಎತ್ತಿದ್ದೆ. ಈಗ ಅವರೇ ಪುನಃ ಹೇಳಿದ್ದಾರೆ ಹಾದಿ ಬೀದಿಲಿ ಚರ್ಚೆ ಆಗಂಗಿಲ್ಲ ಡೆಲ್ಲಿಲಿ ಅಂತ. ಹಂಗಾಗಿ ಹಾದಿ ಬೀದಿಲಿ ಯಾರು ಹೇಳ್ತಿದ್ರು ಅವ್ರು ಇನ್ನು ಹೇಳ್ದೆ ಹೋದರೆ ಸಮಸ್ಯೆ ಬಗೆಹರಿತ್ತು. ಹಂಗಾಗಿ ಪ್ರೀತಮ್ ವೈಲೆಂಟು ಇಲ್ಲ, ಸೈಲೆಂಟು ಇಲ್ಲ, ಟಾಸ್ಕ್ ಮಾಸ್ಟ್ರು. ಆ ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ, ನನ್ನ ಕೆಲಸ ಮುಗಿದಿದೆ. ಹಂಗಾಗಿ ನಾನು ಇನ್ನು ಸೈಲೆಂಟು ಇರ್ತೀನಿ. ಅದರ ಮೈತ್ರಿಯ ರೀತಿ ರಿವಾಜುಗಳನ್ನ ತೀರ್ಮಾನ ಮಾಡೋದು ದೆಹಲಿಯ ನಾಯಕರುಗಳು. ಅದಕ್ಕೆಲ್ಲರೂ ಸಹಮತ ವ್ಯಕ್ತಪಡಿಸ್ಬೇಕು. ಅದಕ್ಕೆ ಪ್ರೀತಮ್ ಗೌಡನೂ ಹೊರತಾಗಿಲ್ಲ, ನಿಖಿಲ್ ಅವರು ಹೊರತಾಗಿಲ್ಲ. ಹಾಗಾಗಿ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಈ ಒಂದು ಉತ್ತಮವಾದ ಬೆಳವಣಿಗೆ ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲ ಇಲ್ಲದಿರೋ ರೀತಿಯಲ್ಲಿ ಮಾಡುತ್ತೆ.
ಅವ್ರು ಮಾತಾಡಿದ್ರೆ ನಾವು ಶುರು ಮಾಡ್ತೀವಿ ಅಂತ ಹೇಳಿಕೆ ಅದನ್ನ ಸರ್ ನಿಮ್ದು ಆ ಅರ್ಥದಲ್ಲಿ.
ಅಲ್ಲಪ್ಪ, ಅವರು ಪಾಪ ಅವ್ರಿಗೆ ಮಾತಿನಲ್ಲಿ ಕಾರ್ಯಕರ್ತರಿಗೆ ಉದ್ದೇಶ ಮಾತನಾಡ್ಬೇಕಾದ್ರೆ ಮಾತಾಡಿರೋದು ನಮ್ಮ ಕಾರ್ಯಕರ್ತರಿಗೆ ಗೊಂದಲ ಆಗಿತ್ತು. ಹಂಗಾಗಿ ಕ್ಲಾರಿಟಿ ಕೊಡಬೇಕಾಗಿತ್ತು. ಈಗ ಚರ್ಚೆ ಆಗೋದು ಬೇಡ, ವೇದಿಕೆಯಲ್ಲಿ ಚರ್ಚೆ ಆಗೋದು ಬೇಡ, ಒಂದು ನಾಲ್ಕು ಗೋಡೆ ಮಧ್ಯೆ ಕೊಠಡಿಲಿ ಚರ್ಚೆ ಮಾಡಬೇಕು ಅನ್ನೋ ಸಲಹೆ ಕೊಟ್ಟಿದ್ದಾರೆ. ಸಲಹೆ ಸರಿ ಇದೆ, ಸಲಹೆಯನ್ನು ಪಾಲಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ, ಅವರು ಮಾಡ್ತೀವಿ.
ಅದು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕೂಡ
ಕಾರ್ಯಕರ್ತರು ಏನು ಹೇಳಿರ್ತಾರೆ ಅನ್ನೋಂಥದ್ದನ್ನ ಅವ್ರ ಕಾರ್ಯಕರ್ತರದನ್ನ ಒಟ್ಟಿಗೆ ಕೂತ್ ಮಾತಾಡ್ತೀವಿ. ನಾವು ಆದಿಲ್ ಬೀದಿಲ್ ಮಾತಾಡೋದು ಬೇಡ ಅಂದಮೇಲೆ ನಾವು ಅದನ್ನು ಪಾಲನೆ ಮಾಡೋಕ್ಕಲ್ಲ. ಚಿಕ್ಕವರಿಂದನಾರಾಗಲಿ ದೊಡ್ಡವರಿಂದನಾರಾಗಲಿ ಒಳ್ಳೆ ರಚನಾತ್ಮಕ ಸಲಹೆ ಬಂದರೆ ಅಲಯನ್ಸಿಗೆ ಅದನ್ನು ತಗೊಳಕ್ ಸಿದ್ಧ. ಆದರೆ ಇಬ್ಬರು ಎರಡೂ ಕಡೆ ಪಾಲಿಸ್ಬೇಕು. ಈಗ ಎರಡೂ ಕಡೆ ಪಾಲಿಸೋಕ್ಕೆ ನಿಯಮಗಳನ್ನ ಅವರೇ ಹಾಕಿರೋದ್ರಿಂದ ಆ ನಿಯಮನ ಫಾಲೋ ಮಾಡೋಣ, ಎಲ್ಲ ಒಟ್ಟಾಗಿ ಹೋಗೋಣ. ಯಾರು ನಿಂತು ಸೋತವ್ರಿಗೆ ಟಿಕೆಟ್ ಕೊಡ್ತಾರೋ ಗೆದ್ದವ್ರಿಗೆ ಟಿಕೆಟ್ ಕೊಡ್ತಾರೋ ಇವ್ರಿವರೇ ತೀರ್ಮಾನ ಮಾಡೋದು ಬೇಡ ಅನ್ನೋದು ಅಷ್ಟೇ ಆಗಿತ್ತು. ಗೆಲುವು ಮಾನದಂಡ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಬೇಕು ಅನ್ನೋದು ಅಷ್ಟೇ ಕಾರ್ಯಕರ್ತರ ಉದ್ದೇಶ. TPZP ಆಗಲಿ, MLA ಆಗಲಿ, MP ಆಗಲಿ, ಆ ನಿಟ್ಟಿನಲ್ಲಿ ಅವರು ಸಹಮತ ವ್ಯಕ್ತಪಡಿಸಿರೋದ್ರಿಂದ ನಾನು ಅವ್ರ ಮಾತಿಗೆ ನಾನು ಸಹಮತವನ್ನು ವ್ಯಕ್ತಪಡಿಸ್ತಾ ಮುಂದೆ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ.
ಅಲ್ಲ, ಮೈತ್ರಿ ಬಗ್ಗೆ ಮಾತಾಡಬಾರ್ದು ಅಂತ.
ಮೈತ್ರಿ ಗಟ್ಟಿಯಾಗಿ ಹೋಗ್ಬೇಕು, ಅವ್ರು ಹೇಳ್ದಂಗೆ ಅದೇ ಬೀದಿಲಿ ಮಾತಾಡಬಾರ್ದು ಅಂತಲೇ ಹೇಳ್ತಿದ್ದೀನಿ. ಅದರಲ್ಲೇನು ಮುಲಾಜೇನಿಲ್ಲ. ನಾವು ನೋಡಿ, ನೀವು ಪ್ರೊವೋಕ್ ಮಾಡಿದ್ರಿ ಅಂತ ಪ್ರೊವೋಕ್ ಆಗೋಕ್ಕೆ ಇದು ಪ್ರೀತಮ್ ಗೌಡ, ಬೇರೆಯವರಲ್ಲ. ಮತ್ತೆ ವಿಚಾರವನ್ನು ಮಂಡಿಸ್ದೆ ಸೈಲೆಂಟ್ ಆಗೋಕ್ಕೆ ಬೇರೆ ಯಾರೂ ಅಲ್ಲ ನಾನು. ಹಾಗಾಗಿ ಯಾಕೆ ಈ ಗೊಂದಲವನ್ನು ಮಾಡುತ್ತಿದ್ದೀರಿ ಅಂತೇಳಿ ಹೇಳಿ
ಅಲ್ಲ ಸರ್, ನಾವು ಪ್ರವೋಕ್ ಮಾಡ್ತಾ ಇಲ್ಲ ಸರ್.
ಅಗತ್ಯ ಇದ್ದಾಗ
ನಿಮ್ಮ ಮಾತಿನಿಂದ ಒಂದ್ ಕಡೆ JDS ನಾಯಕರು ಇದ್ ಮಾತಾಡ್ತಾ ಇದ್ರು ಅನ್ನೋದೊಂದು ಪ್ರಶ್ನೆ ಸರ್.
ಅಲ್ಲ, ಅದ್ರ ಮಾತಿಗೆ ಮಹತ್ವ ಇದೆ ಅಂತ ಆಯ್ತಲ್ಲ. ಒಬ್ಬ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯಕರ್ತರ ಭಾವನೆಯನ್ನು ವ್ಯಕ್ತಪಡಿಸಿದಾಗ ಬಹುಶಃ ಅವ್ರಿಗೂ ಈ ಕಾರ್ಯಕರ್ತರಲ್ಲೇನೋ ಇದೆ, ನಾವೆಲ್ಲ ಕೂತ್ ಮಾತಾಡಬೇಕು ಅನ್ನೋ ಭಾವನೆ ಬಂದಿದೆ ನಮ್ಮ ಮೈತ್ರಿ ಪಕ್ಷದವ್ರಿಗೆ. ಅದು ಉತ್ತಮವಾದ ಬೆಳವಣಿಗೆ. ನಾನು ವ್ಯಕ್ತಿಗತವಾಗಿ ನನ್ನ ಬಗ್ಗೆ ಏನೇ ಮಾತನಾಡಿದ್ರು ವಿಚಾರವಾಗಿ ಸಹಮತ ಬಂದಿರೋದು ಖುಷಿ ತರೋಂಥ ವಿಚಾರ. ಯಾಕಂದರೆ ಕಾರ್ಯಕರ್ತರಿಗೋಸ್ಕರ ಒಬ್ರ್ಯಾರು ನಿಷ್ಠುರ ಆಗಲೇಬೇಕು. ನಾನು ಕಾರ್ಯಕರ್ತರಿಗೋಸ್ಕರ ಪ್ರೀತಮ್ ಗೌಡ ನಿಷ್ಠುರ ಆಗಕ್ಕೆ ತಯಾರಿದ್ದೀನಿ. ಆದರೆ ಅಂತಿಮವಾಗಿ ರಿಸಲ್ಟ್ ಕಾರ್ಯಕರ್ತರ ಪರವಾಗಿ ಪಕ್ಷದ ಬೆಳವಣಿಗೆ ಪೂರಕವಾಗಿದ್ದರೆ ಅದಕ್ಕಿಂತ ಸಾರ್ಥಕತೆ ಏನು? ನಮಗೆ ಪಕ್ಷದಲ್ಲಿ ಹೇಳ್ಕೊಟ್ಟಿರೋದು ವ್ಯಕ್ತಿಗಿಂತ ದೇಶ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ ಹೇಳ್ಕೊಟ್ಟಿದ್ದಾರೆ. ಹಂಗಾಗಿ ವ್ಯಕ್ತಿಗಿಂತ ಪಕ್ಷನೂ ದೊಡ್ಡದು, ಪಕ್ಷಕ್ಕಿಂತ ದೇಶನೂ ದೊಡ್ಡದು. ನಮ್ಮ ಧ್ಯೇಯ ಇರೋಂಥದ್ದು ಪಕ್ಷ ಬೆಳೆಸ್ಬೇಕು ಅಂತದ್ದು. ಹಾಗಾಗಿ ಪ್ರೀತಮ್ ಗೌಡ ಒಬ್ಬನಿಂದ ಏನೂ ಆಗಂಥದ್ದಲ್ಲ, ಪಕ್ಷದ ಕಾರ್ಯಕರ್ತರಿಗೆ ಪಕ್ಷಕ್ಕೆ ಒಳ್ಳೇದಾಗ್ಬೇಕಷ್ಟೆ.
ಲೋಕಲ್ ಎಲೆಕ್ಷನ್ ಯಾವ ರೀತಿ ಹೋಗ್ತೀರಿ ಸರ್ ಇವಾಗ ಮೈಸೂರು ಭಾಗದಲ್ಲಿ?
ಅದನ್ನೇ ನಾಲ್ಕು ಗೋಡೆ ಮಧ್ಯೆ ಅವ್ರ ಸಲಹೆಯನ್ನು ನಾವು ತಗೊಂಡ್ಬಿಟ್ಟಿದ್ದೀವಲ್ಲ, ಅವರು ಯಾವಲ್ಲಿ ತನಕ ನಮಗೆ ಪ್ರೀತಿ ತೋರಿಸ್ತಾ ಇದ್ದಾರೆ, ಆ ಪ್ರೀತಿನ ನಮ್ಮ ಕಾರ್ಯಕರ್ತರು ಉಳಿಸ್ಕೊಳ್ತಾರೆ, ಅದ್ರಲ್ಲಿ ಯಾವುದು ಗೊಂದಲ ಇಲ್ಲ. ಹಾಸನ ಕ್ಷೇತ್ರದ ಜನ ನನಗೆ 5 ವರ್ಷಗಳ ಕಾಲ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಸಂಘಟನೆ ವಿಚಾರವಾಗಿ, ಪಾರ್ಟಿ ಕಟ್ಟೋದ್ರ ವಿಚಾರವಾಗಿ ಮಾತ್ರ ಈಗ ಮಾತನಾಡೋಂಥದ್ದು. ನಮ್ಮ ಶಾಸಕರು, ವಿರೋಧ ಪಕ್ಷದ ನಾಯಕರುಗಳು ಸರ್ಕಾರದ ನಡೆ, ಅವ್ರದ್ದು ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ಮಾತನಾಡ್ತಾರೆ. ಪಕ್ಷ ಸಂಘಟನೆ ಬಗ್ಗೆ ಪ್ರೀತಮ್ ಗೌಡಂಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಕೆಲಸವನ್ನು ನಿಷ್ಠೂರವಾಗಿ ಕಾರ್ಯಕರ್ತರ ಪರವಾಗಿ ಮಾಡೋ ಅಂಥದ್ದನ್ನು ಮಾಡ್ತೀವಿ.
ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ ಸರ್, ಆ ಚರ್ಚೆ ಕೂಡ ಇದೆ.
ರಾಜ್ಯಾಧ್ಯಕ್ಷರು 2028ರ ತನಕ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗಿ ಚುನಾವಣೆಯನ್ನು ಮಾಡುತ್ತೆ. TPZPಯಲ್ಲೂ ಗಮನಾರ್ಹ ಸಾಧನೆಯನ್ನು ಮಾಡ್ತೀವಿ. 2028ರಲ್ಲಿ 120ಕ್ಕೂ ಹೆಚ್ಚು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಗಳಿಸುತ್ತೆ, ಯಾವುದೇ ಅನುಮಾನ ಬೇಡ.
ಪದೇ ಪದೇ ಚರ್ಚೆ ಆಗುತ್ತಲ್ಲ ಸರ್ ಅಧ್ಯಕ್ಷರು ಚೇಂಜ್.
ಚರ್ಚೆ ಯಾರು ಪ್ರಬಲ ವ್ಯಕ್ತಿಗಳಿರ್ತಾರೆ ಅವ್ರ ಬಗ್ಗೆ ಚರ್ಚೆ ಆಗೋಂಥದ್ದು ಸಹಜ. ಯಾರು ಒಬ್ರು ಸ್ಟೇಟ್ಮೆಂಟ್ ಕೊಟ್ಟರೆ ಚರ್ಚೆ ಆಗುತ್ತೆ ಅಂದರೆ ಅವ್ರಿಗೆ ಶಕ್ತಿ ಇದೆ ಅಂತ, ಯಾರ್ದಾರು ಒಬ್ರು ವಿಚಾರ ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ತುಂಬ ಶಕ್ತಿ ಇದೆ ಅಂತ. ವಿಜಯೇಂದ್ರ ಅವ್ರಿಗೆ ಅವರ ತಂದೆಯವರ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದ ಇದೆ, ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಇದೆ, ಜನ ಸಾಮಾನ್ಯರು ಕಾರ್ಯಕರ್ತರ ಬಲ ಇದೆ. ಹಂಗಾಗಿ ಅವ್ರ ವಿಚಾರ ಪದೇ ಪದೇ ಚರ್ಚೆಗೆ ಬರುತ್ತೆ. ಅದ್ರ ಬಗ್ಗೆ ನಾವು ಯಾವುದು ನೆಗೆಟಿವ್ ಆಗಿ ತಗೊಳ್ಳೋದು ಬೇಡ. ಅವರು ನಮ್ಮ ಒಬ್ಬರು ಕ್ರಿಯಾಶೀಲ ಅಧ್ಯಕ್ಷರಿದ್ದಾರೆ ಮತ್ತು ಕಾರ್ಯಕರ್ತರು ಮತ್ತು ಜನಸಾಮಾನ್ಯರು, ಅದರಲ್ಲೂ ಮುಖ್ಯವಾಗಿ ಯುವಕರು ಪ್ರೀತಿ ಮಾಡೋವಂಥ ಒಬ್ಬ ಜನನಾಯಕ.
ಅರೆ কি চিন্তা?